R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಸುಮಾರು ಒಂದು ಸಾವಿರದ ಐದುನೂರು ಅತಿಥಿ ಉಪನ್ಯಾಸಕರು ಏನಿದ್ದಾರಲ್ಲ, ಇವರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಅದು ಯಾಕೆ ಅಂತೇಳಿ ನಾನು ಹೇಳ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ವರ್ಷ ಏನು ಮಾಡಿದ್ದಾರೆ, ಹೊಸಬರಿಗಷ್ಟೇ ಕೌನ್ಸ್ಲಿಂಗ್ ಅಂತ ಕೊಟ್ಟಿದ್ದಾರೆ. ಅಂದರೆ ಹಳಬರು ಯಾರಿದ್ದಾರಲ್ಲ ಅವರು ಅದೇ ಪ್ಲೇಸ್ಗೆ ಕಂಟಿನ್ಯೂ ಆಗ್ಬೋದು. ಅಕಸ್ಮಾತ್ ಬೇರೆ ಪ್ಲೇಸಿಗೆ ಹೋಗೋದಿದ್ದರೆ ಕೌನ್ಸ್ಲಿಂಗ್ ಮಾಡ್ತಾರೆ ಅದೇ ಪ್ಲೇಸ್ಗೆ. ಉದಾಹರಣೆಗಾಗಿ ಒಬ್ಬ ಅಭ್ಯರ್ಥಿ ಎಕ್ಸ್ ಪ್ಲೇಸಲ್ಲಿ ಕೆಲಸ ಮಾಡಿದ್ದ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಕ್ಸ್ ಸ್ಥಳದಲ್ಲಿ ಕೆಲಸ ಮಾಡಿದ್ದ ಅಂತಂದರೆ, ಆತ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ಆತ ಎಕ್ಸ್ ಸ್ಥಳದಲ್ಲೇ ಮುಂದುವರಿಯಲು ಆ, ಇಚ್ಛಿಸಿದ್ದ ಅಂತಂದರೆ ಆತನಿಗೆ ಕೌನ್ಸ್ಲಿಂಗ್ ಇಲ್ಲ. ಓಕೆ, ಅಕಸ್ಮಾತ್ ಆತ ಬೇರೆ ಪ್ಲೇಸಿಗೆ ಹೋಗಿದ್ರೆ ಆತ ಕೌನ್ಸ್ಲಿಂಗಲ್ಲಿ ಅಟೆಂಡ್ ಆಗಬೇಕಾಗುತ್ತೆ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಆ, ತಮಗೆಲ್ಲ ಗೊತ್ತಿರುವ ಹಾಗೆ ಹಿಂದೆ ಒಂದು ಸಾವಿರದ ಎರಡುನೂರ ನಲವತ್ತೈದು ಏನಿದೆಲ್ಲ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಮುಗಿದಿದೆ. ಇವ್ರಿಗೆ ಇನ್ನೂ ಆರ್ಡ್ರ್ ಕೊಟ್ಟಿಲ್ಲ. ಇಲ್ಲೇನಾಗಿದೆ, ಅಲ್ಲಿ ಈ ವಿಭಾಗ A B C D E ವಿಭಾಗ ಇದೆ. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಜಿ ಎಫ್ ಜಿ ಸಿಗಳು ಅಲ್ಲಿ ಮೊದಲು ಸರ್ವಿಸ್ ಮಾಡಬೇಕಾಗುತ್ತೆ. ಹೀಗಾಗಿ ಇಲ್ಲೇನಾಗಿದೆ, ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾದಾಗ ಆ, ಈ ವಲಯದಲ್ಲಿ ಯಾರು ಈ ವಲಯ ಅಂತ ಕೊಟ್ಟಿದ್ದಾರಲ್ಲ, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಕಾಲೇಜು ವಲಯದಲ್ಲಿ ಯಾರೆಲ್ಲ ಉಪನ್ಯಾಸಕರು ಆಯ್ಕೆ ಆಗ್ತಾರೋ, ಅತಿಥಿ ಉಪನ್ಯಾಸಕರು ಆಯ್ಕೆ ಆಗ್ತಾರೋ, ಅವ್ರು ಏನು ಮಾಡಬೇಕಾಗುತ್ತೆ, ಈ ಕಾಯಂ ಅತಿಥಿ ಉಪನ್ಯಾಸಕರು ಬಂದ ತಕ್ಷಣ ತಮ್ಮ ಸ್ಥಾನವನ್ನು ಬಿಡಬೇಕಾಗುತ್ತೆ. ಹೀಗಾಗಿ ಒಂದು ಸಾವಿರದ ಐದುನೂರು ನಿಯರೆಸ್ಟಾಗಿ ಏನಿದೆ ಅಲ್ಲ, ಈ ಅತಿಥಿ ಉಪನ್ಯಾಸಕರು ಏನು ಮಾಡಬೇಕು, ಇವರಿಗೆ ಸ್ಥಾನವನ್ನು ಬಿಟ್ಕೊಡ್ಬೇಕಾಗುತ್ತೆ. ಹೀಗಾಗಿ ಇವರು ಏನು ಮಾಡಬೇಕಾಗುತ್ತೆ, ಅತಂತ್ರವಾಗಿ ಅತಂತ್ರವಾಗಿ ಹೋಗ್ತಾರೆ. ಯಾಕಂತಂದರೆ ಇವರು ಜಾಯಿನ್ ಆಗಿ ಮೂರು ತಿಂಗಳಿಗೆ ಇವ್ರಿಗೆ ಆರ್ಡ್ರ್ ಕೊಡ್ಬೋದೇನೋ, ನಾಲ್ಕು ತಿಂಗಳಿಗೆ ಕೊಡ್ಬೋದೇನೋ, ಒಂದು ತಿಂಗಳಿಗೆ ಕೊಡ್ಬೋದೇನೋ. ಹೀಗಾಗಿ ಇವರು ಯಾವಾಗ ಈ ಒಂದು ಪ್ಲೇಸಿಗೆ ಬರ್ತಾರೋ ಅವಾಗ ಇವ್ರು ಏನು ಮಾಡಬೇಕಾಗುತ್ತೆ, ಅವರಿಗೆ ಪ ಕಾಯಂ ಶಿಕ್ಷಕರಿಗೆ ಜಾಗವನ್ನು ಬಿಟ್ಕೊಡ್ಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಒಂದು ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ, ಕೌನ್ಸ್ಲಿಂಗಿಗೆ ಸಂಬಂಧಪಟ್ಟಂತೆ ಇವು ಹಳಬರು ಏನಿದ್ದಾರಲ್ಲ, ಹಳಬರು ಮೋಸ್ಟ್ಲಿ ಈ ಒಂದು ಪ್ಲೇಸಿಗೆ ಬರೋದಿಲ್ಲ. ಅವ್ರಿಗೆ ಗೊತ್ತಿದೆ ಇದು, ಯಾಕಂದರೆ ಇದು ಡೇಂಜರಸ್ ಪ್ಲೇಸ್ ಅಂತೇಳಿ. ಈ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಕಾಲೇಜುಗಳಿಂದವಲ್ಲ ಡೇಂಜರಸ್ ಪ್ಲೇಸ್ ಅಂತೇಳಿ ಮೋಸ್ಟ್ಲಿ ಇಲ್ಲಿ ಬರ್ಲಕ್ಕಿಲ್ಲ ಅಂತೇಳಿ ನನಗನ್ಸುತ್ತೆ. ಹೀಗಾಗಿ ಹೊಸಬ್ರು ಸಹಿತ ಈ ಒಂದು ಪ್ಲೇಸಿಗೆ ನೀವು ಕೌನ್ಸ್ಲಿಂಗಿಗೆ ಹೋಗಬೇಡಿ. ಯಾಕಂತಂದರೆ ಇಲ್ಲಿ ಈ ಒಂದು ಒಂದು ಸಾವಿರದ ನಾಲ್ಕುನೂರ ಎರಡು ಅತಿಥಿ ಉಪನ್ಯಾಸಕರು ಬರುವಂಥ ಚಾನ್ಸಸ್ ಇದೆ. Okay, thank you.